ಕಳೆದ ಒಂಬತ್ತು ದಿನದಿಂದನೂ ಕೂಡ ಈ ಬಾರಿಯ ಅಧಿವೇಶನ ಭಾಳ ಆ್ಯಕ್ಟಿವ್ ಆಗಿ ಭಾಳ ಸಮರ್ಥವಾಗಿ ನಮ್ಮೆಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ಎಲ್ಲ ಶಾಸಕರು ಒಂದು ರೀತಿ ಒಗ್ಗಟ್ಟಾಗಿ ಹಾಲು ಜೇನು ರೀತಿಯಲ್ಲಿ ವಿಧಾನಸಭಾ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಸರ್ಕಾರದ ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಅವರೆಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸಮರ್ಥವಾಗಿ ಕೊಟ್ಟಿರ್ತಕ್ಕಂಥ ಒಂದು ಒಳ್ಳೆಯ ಅಧಿವೇಶನ ವಿಶೇಷವಾಗಿ ಆರ್ ಸಿ ಬಿ ಬಗ್ಗೆ ಇಲ್ಲಿನ ಹನ್ನೊಂದು ಜನ ಏನು ಅಮಾಯಕ ವಿದ್ಯಾರ್ಥಿಗಳು ಸಾವಾಯಿತು ಅದರ ಬಗ್ಗೆ ಗೃಹ ಸಚಿವರು ಹೇಳಿಕೆ ಕೊಟ್ಟ ಮೇಲೂ ಕೂಡ ಸಿ ಎಮು ಹೇಳಿಕೆ ಕೊಡೋ ರೀತಿ ಮಾಡಿದ್ದೀರಿ ಅಂದರೆ ಇಬ್ಬಿಬ್ಬರು ನಮ್ಮ ಹೋರಾಟಕ್ಕೆ ಅವರಿಬ್ಬಿಬ್ಬರು ಮಂತ್ರಿಗಳು ಮುಖ್ಯಮಂತ್ರಿಗಳೇ ಇವತ್ತು ಉತ್ತರ ಕೊಡೋ ಸ್ಥಿತಿಗೆ ತಂದಿದ್ದೀರಿ ಅದೇ ರೀತಿ ಅಭಿವೃದ್ಧಿ ಶೂನ್ಯ ಕಳೆದ ಎರಡು ವರ್ಷದಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿ ಆಗಿಲ್ಲ ಸರ್ಕಾರ ಪಾಪರಾಗಿದೆ ಅನ್ನೋದ್ರ ಬಗ್ಗೆ ಉಪಮುಖ್ಯಮಂತ್ರಿಗಳು ಉತ್ತರ ಕೊಟ್ಟರು ಮುಖ್ಯಮಂತ್ರಿಗಳು ಕೊಟ್ಟರು ಅಂದರೆ ಅವ್ರ ಕೈಲಿ ಒಬ್ಬರೇ ಸಮರ್ಥವಾಗಿ ಉತ್ತರ ಹೇಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಆ ಪರಿಸ್ಥಿತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅದರ ಜೊತೆಗೆ ಧರ್ಮಸ್ಥಳದ ವಿಚಾರ ಅಂತೂ ಭಾಳ ಇಡೀ ದೇಶ ನೋಡ್ತಾ ಇತ್ತು ಪ್ರಪಂಚ ನೋಡ್ತಾ ಇತ್ತು ನಮ್ಮ ಇಲ್ಲಿನ ಹೋರಾಟ ಆದಮೇಲೆ ಅಲ್ಲಿ ಅಗೆಯೋದು ನಿಲ್ತು ಇಲ್ಲ ಅಂದಿದ್ರೆ ಇನ್ನೂರು ಕಡೆ ಅಗೆಯೋರ್ ಅವರು ಅವರು ಹೇಳಿದ್ದು ನೂರಾರು ಹೆಣಗಳನ್ನು ಓದಿದ್ದೀರಿ ಅಂತ ನಮ್ಮ ಹೋರಾಟದ ಫಲವಾಗಿ ಈ ಸರ್ಕಾರದ ದುಂದು ವೆಚ್ಚ ಮತ್ತು ಅವರು ಆ ವ್ಯಕ್ತಿ ಇದನ್ನು ಮುಸುಕುದಾರಿ ಅವನ ನಿಜ ಬಣ್ಣ ಇವತ್ತು ಮಾಧ್ಯಮದಲ್ಲಿ ಬಯಲಾಗ್ತಾ ಇದೆ ಅನನ್ಯ ಭಟ್ ವಿಚಾರವಾಗೂ ಕೂಡ ಇವತ್ತು ಮಾಧ್ಯಮದಲ್ಲಿ ಸ್ವಿಂಗ್ ಆಪರೇಷನ್ ಮಾಡಿ ಅದನ್ನು ಕೂಡ ಬಯಲ ಬಯಲು ಮಾಡ್ತಾ ಇದ್ದಾರೆ ಕೂಡ ವಿಧಾನಸಭಾ ಅಧಿವೇಶನದಲ್ಲಿ ಒಂದು ಸರಿ ಚರ್ಚೆಯಾಗಿ ಅದಕ್ಕೆ ಒಂದು ದೊಡ್ಡ ರೂಪ ಬಂದಮೇಲೆ ಇಡೀ ಚಿತ್ರಣವಲ್ಲೇ ಇವತ್ತು ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಬದಲಾವಣೆಯನ್ನು ಮಾಡಿದೆ ಅಂತ ಹೇಳಿದ್ರು ಕೂಡ ಆಶ್ಚರ್ಯ ಆಗೋಕ್ಕೆ ಸಾಧ್ಯ ಇಲ್ಲ ಆ ರೀತಿಯಾದಂಥ ಹೋರಾಟಗಳನ್ನು ಇವತ್ತು ನಾವು ಮಾಡಿದ್ದೀರಿ ಅದೇ ರೀತಿ ಶಾಲೆಗಳ ಬಗ್ಗೆನೂ ಕೂಡ ಸರ್ಕಾರಿ ಶಾಲೆಗಳಿಗೆ ಪ್ರಾಮುಖ್ಯತೆ ಸಿಗಬೇಕು ಅನ್ನೋದು ಕೂಡ ನಾವು ಮಾಡಿದ್ದೀರಿ ರಸಗೊಬ್ಬರ ವಿಚಾರವಾಗಿ ಅವ್ಯವಹಾರ ಆಗ್ತಾ ಇದೆ ಕೇರಳಕ್ಕೆ ರಸಗೊಬ್ಬರ ಹೋಗ್ತಾ ಇದೆ ಅನ್ನೋದಕ್ಕೆ ಸರ್ಕಾರ ಚಾಟಿ ಮುಟ್ಟಿಸಿದ್ದೀರಿ ಅದೇ ರೀತಿ ಬೆಂಗಳೂರಿನಲ್ಲಿ ಇವತ್ತು ರಸ್ತೆ ಹಾಳಾಗಿರ್ತಕ್ಕಂಥ ರಸ್ತೆಗಳು ಅಭಿವೃದ್ಧಿ ಕುಂಠಿತ ಆಗಿರುವಂಥ ರಸ್ತೆಗಳನ್ನು ನೋಡ್ತಾ ಇದ್ದೀರಿ ಇದರ ಬಗ್ಗೆಯೂ ಕೂಡ ಸರ್ಕಾರದ ಗಮನ ಸೆಳೆದು ಹೋರಾಟ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೀರಿ ಇಡೀ ರಾಜ್ಯದಲ್ಲಿ ಮಳೆ ಬರ್ತಾ ಇದೆ ಸರ್ಕಾರ ಇನ್ನೂ ಮಲಗಿದೆ ಪರಿಹಾರ ಇಲ್ಲ ಇಲ್ಲಿನ ಮನೆ ಬಿದ್ದವರಿಗೆ ತೊಂಬತ್ತೈದು ಸಾವಿರ ಕೇರಳದಲ್ಲಿ ಮನೆ ಬಿದ್ದವರಿಗೆ ಅವರು ಹತ್ತು ಲಕ್ಷ ಕೊಡ್ತಾ ಇದ್ದಾರೆ ಹತ್ತು ಲಕ್ಷ ಒಂದು ಮನೆಗೆ ಒಂದು ಮನೆಗೆ ಹತ್ತು ಲಕ್ಷ ನಮ್ಮಲ್ಲಿ ಒಂದು ಮನೆ ಬಿದ್ದೋದ್ರೆ ತೊಂಬತ್ತೈದು ಸಾವಿರ ಈ ತಾರತಮ್ಯದ ಬಗ್ಗೆನೂ ಕೂಡ ಮುಖ್ಯಮಂತ್ರಿಗಳಿಗೆ ನಾವು ಚಾಟಿ ಬೀಸಿದ್ದೀರಿ ಅದೇ ರೀತಿ ಸರ್ಕಾರದ ದುಡ್ಡು ತಗೊಂಡು ಸಮಾವೇಶ ಮಾಡಿದ್ರು ಕಾಂಗ್ರೆಸ್ ಸಮಾವೇಶ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ ಅದರ ವಿರುದ್ಧವಾಗೂ ಕೂಡ ನಾವು ಹೋರಾಟ ಮಾಡಿದ್ದೀರಿ ಒಟ್ಟಾರೆ ಈ ಸದನದಲ್ಲಿ ಒಟ್ಟಾರೆ ಈ ಸರ್ಕಾರಕ್ಕೆ ಸರಿಯಾದಂಥ ಕಿವಿ ಕೆಲಸವನ್ನು ಮಾಡಿದ್ದೀರಿ ಇನ್ನಾದರೂ ಈ ಸರ್ಕಾರ ಎಚ್ಚೆತ್ತುಕೊಂಡು ಬಡವರ ಪರವಾಗಿ ದೀನದಲಿತರ ಪರವಾಗಿ ರೈತರ ಪರವಾಗಿ ಕೆಲಸ ಮಾಡ್ತಾರೆ ಅನ್ನೋ ಎಚ್ಚರಿಕೆಯನ್ನು ಕೂಡ ನಾವು ಕೊಟ್ಟಿದ್ದೀವಿ ಈ ಒಳ ಮೀಸಲಾತಿನೂ ಕೂಡ ನಮ್ಮ ಹೋರಾಟ ನಡೆದಿತ್ತು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಬಸವರಾಜ್ ಬೊಮ್ಮಾಯಿಯವರು ಈ ಒಳ ಮೀಸಲಾತಿಗೆ ಒಂದು ಚಾಲನೆಯನ್ನು ಕೊಟ್ಟಿದ್ದರು ಇವತ್ತು ಕಾಂಗ್ರೆಸ್ ಅದಕ್ಕೆ ಸ್ವಲ್ಪ ಬಣ್ಣ ಸುಣ್ಣ ಮಾಡಿದು ಅದನ್ನು ಸದನದಲ್ಲಿ ಮಂಡಿಸಿದ್ರು ಆದರೆ ಚರ್ಚೆಗೆ ಅವಕಾಶ ಮಾಡಿಕೊಡ್ದೆ ಮುಖ್ಯಮಂತ್ರಿಗಳು ಪಲಾಯನ ಮಾಡಬೇಕು ಎಲ್ಲಿ ಚರ್ಚೆ ಮಾಡಿದ್ರೆ ಅವ್ರ ತಪ್ಪುಗಳು ಹೊರಗಡೆ ಬರ್ತೈತೆ ಅಂತೇಳಿ ಪಲಾಯನ ಮಾಡಿದ್ರು ಇದು ಕೂಡ ದಾಖಲೆಯಲ್ಲಿ ಇದೆ ರಾಜಧಾರಿ ಟಿ ವಿ ಅಡೆತಡೆ ಇಲ್ಲದ ಪ್ರಜಾದಾರಿ